ಇಷ್ಟು ಹೊಲಸು ಐತಲ್ರಿ ಇದು. ಇದು ಹೆಂಗೆ ತೆಗಿದೆ? ಇನ್ನೊಂದು ಇಂಥದ್ದು ಬಾಚನ್ಕಿ ತೊಗೊಳೋದ್ರಿ. ತೊಗೊಂಡು ಈಗ ಹಿಂಗೆ ಮಾಡೋದು ನೋಡ್ರಿ. ಈಗ ಹಿಂಗತ್ತೆ ರೀ, ಹಿಂಗೆ ಎಬ್ಬುದ್ರಿ ಹಿಂಗೆ. ಈಗ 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 ಹಿಂಗೆ ಕೆಬರ್ಕೊಂತ ಹೋರ್ ತಾನೇ ಬಿದ್ದು ಬಿಡ್ತ್ರಿ ಇಟ್ಟು. ಈಗ ಹೊಲಸು ಈಗ ಹೆಂಗೆ ಬರ್ತದೆ ನೋಡ್ರಿ ಈಗ. ಈಗ ಆಮೇಲೆ ಹಿಂಗೆ ತಳಕ್ಕೆ ಮಾಡ್ಬೇಕ್ರಿ ಇದು ಹಿಂಗತ್ತೆ. ಈಗ ಮತ್ತು ತೊಳಿಸಿ ಹಿಂಗೆ ಮಾಡ್ಬೇಕ್ರಿ. ಹಿಂಗತ್ತೆ ಹಿಡ್ಕೋಬೇಕ್ರಿ ಹಿಂಗೆ ಕೈಯಾಗಿದ್ನ. ಈಗ ಹಿಂಗೆ ಹಿಂಗತ್ತೆ ಹಿಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಭಾಳ ತಗಲ್ರಿ ಹೊಲಸು ತೆಗಿದು. ಈಗ ನೋಡ್ರಿ, ಇಷ್ಟು ಹೊಲಸು ಬಂತು ನೋಡ್ರಿ. ಈಗ ಈಗ ಕೈಯಾಗ ಹಿಂಗೆ ಹಿಡ್ಕೋಬೇಕ್ರಿ ಇದು. ಇದು ಸಣ್ಣಂದು ಅಲ್ಲ ತೊಗೋಬೇಕ್ರಿ ಹಿಂಗೆ ತೆಗ್ಯಾಕೆ, ಹೊಲಸು ತೆಗ್ಯಾಕೆ. ಈಗ ಮತ್ತು ಹೊಳಿಸಿ ಹಿಡ್ದು ಹಿಂಗೆ ತೆಗಿಬೇಕು ನೋಡ್ರಿ. ಹೆಂಗೆ ಬರ ಬರತ್ತೆ ಬರ್ತ ನೋಡ್ರಿ ಹೊಲಸು. ಈಗ ಏನೇ ಇಲ್ಲ ನೋಡ್ರಿ ದೌತ್. ಈಗ ಹಿಂಗೆ ತೆಗಿಬೇಕು ನೋಡ್ರಿ ಹಣೆಗೇನು ಹೊಲಸು. ಈಗ ಈಗ ಹಿಂಗೆ ಮಾಡಿಬಿಟ್ರಂದ್ರೆ ಇದ್ರಂದು ಇಟ್ಟು ಹೊಲಸು ಹೋಗ್ಬಿಡ್ತು. ಈಗ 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 ಸ್ವಚ್ಛ ಆತು ನೋಡ್ರಿ ಇಟ್ಟು. ಇದ್ರಂದು ಹೊಲಸು ಇಟ್ಟು ಇಲ್ಲಿ ಬಿದ್ದೈತೆ ನೋಡ್ರಿ ಇಷ್ಟು ಹೊಲಸು. ಹಿಂಗೆ ತೆಗಿಬೇಕು ನೋಡ್ರಿ ಹಣೆಗೇನು ಹೊಲಸು.